ಅನಂತಾನಂತಕ್ಕೆ ಕಾಣುವ ನೀಲ ಜಲರಾಶಿ, ಹಾಲಿನಂತಹ ಬಿಳ್ನೊರೆಗೂ ಪೈಪೋಟಿ ನೀಡುವ ಶ್ವೇತವರ್ಣದ ಮರಳರಾಶಿ, ಅತ್ಯಂತ ವಿಶಾಲವಾದ ಹಾಗೂ ಪರಿಶುದ್ಧವಾದ ಕಡಲ ಕಿನಾರೆಗಳು. ಸಂಜೆ ಕವಿಯುತ್ತಿದ್ದಂತೆ ವಿಸ್ಮಯಲೋಕಕ್ಕೆ ನಿಮ್ಮನ್ನು ಕರೆದೊಯ್ಯುವ ಸೂರ್ಯಾಸ್ತದ ವಿಹಂಗಮ ನೋಟ. ಆ ತೀರಗಳಲ್ಲಿ ತೆಂಗಿನ ಮರಗಳ ನಡುವೆ ಮಿಣುಕು ದೀಪಗಳ ಸರಮಾಲೆಯ ಮಧ್ಯೆ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಸಿದ್ಧವಾಗಿ ಕುಳಿತಿರುವ ನವದಂಪತಿಗಳು. ಅದು ಯಾವ ವಯೋಮಾನದವರೇ ಆಗಿರಲಿ, ಈ ಕಡಲ ಕಿನಾರೆಯ ತಾಣಕ್ಕೆ ಬಂದಿಳಿದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೋದು ಗ್ಯಾರಂಟಿ. ಇದರ ಹೆಸರು ಲಕ್ಷದ್ವೀಪ. ಒಂದು ಪಕ್ಷಿ ನೋಟಕ್ಕೆ ಚದುರಿದಂತೆ ನೂರಾರು ದ್ವೀಪಗಳು ಕಾಣುತ್ತವಾದರೂ ಇಲ್ಲಿರುವುದು ಕೇವಲ 35 ದ್ವೀಪಗಳು ಮಾತ್ರ. ಎಲ್ಲವೂ ಪುಟ್ಪುಟಾಣಿ ದ್ವೀಪಗಳು. ಭಾರತದಲ್ಲಿರುವ 8 ಕೇಂದ್ರಾಡಳಿತ ಪ್ರದೇಶಗಳಲ್ಲಿಯೇ ಅತ್ಯಂತ ಚಿಕ್ಕ ದ್ವೀಪ ಸಮೂಹ ಎಂಬ ಖ್ಯಾತಿಯೂ ಇದಕ್ಕಿದೆ. ಸುತ್ತಲೂ ಹೊದ್ದಿರುವ ಹಸಿರಿನ ಹಾಸು, ತಿಳಿ ತಿಳಿಯಾಗಿ ದಡವನ್ನು ಬಂದು ತಾಕುವ ತೆರೆಗಳು, ಕಣ್ಣು ಹಾಯಿಸಿದಷ್ಟೂ ಉದ್ದಕ್ಕೆ ಚಾಚಿರುವ ನೀಲ ಜಲರಾಶಿ. ಲಕ್ಷದ್ವೀಪಕ್ಕೆ ಪಾದಾರ್ಪಣೆ ಮಾಡಿದ ತಕ್ಷಣ ನಿಮ್ಮನ್ನು ಈ ಮನಮೋಹಕ ಸೌಂದರ್ಯ ದಿಗ್ಮೂಢರನ್ನಾಗಿ ಮಾಡದಿರದು. ಈ ದ್ವೀಪದ ಒಟ್ಟು ಆವೃತ ಪ್ರದೇಶವಿರುವುದು 4200 ಕಿಲೋಮೀಟರ್ಗಳು. ಆದರೂ ಕೂಡ ಭೂಪ್ರದೇಶ ಅಂತ ಇರುವುದು ಕೇವಲ 32 ಕಿಲೋಮೀಟರ್ ಮಾತ್ರ. ಒಂದೇ ಒಂದು ಜಿಲ್ಲೆಯನ್ನು ಹೊಂದಿರುವ ಲಕ್ಷದ್ವೀಪದ ರಾಜಧಾನಿ ಕಿರವತ್ತಿ. ಬಹುತೇಕ ಎಲ್ಲ ಆಡಳಿತ ಕಚೇರಿಗಳು ಇಲ್ಲಿಯೇ ಇವೆ. ಹಾಗಾಗಿ ಕಿರವತ್ತಿಯೇ ಬಹುಮುಖ್ಯ ಆಕರ್ಷಣೆಯ ಕೇಂದ್ರ. ಪುರಾತತ್ವಶಾಸ್ತ್ರದ ಪುರಾವೆಗಳ ಪ್ರಕಾರ ಕ್ರಿಸ್ತಪೂರ್ವ 1500ರಿಂದಲೂ ಈ ದ್ವೀಪದಲ್ಲಿ ಮನುಷ್ಯರ ವಾಸ್ತವ್ಯವಿರುವುದು ಕಂಡುಬಂದಿದೆ. ಅಶೋಕ ಚಕ್ರವರ್ತಿಯ ಹಿರಿಯ ಪುತ್ರಿ ಸಂಗಮಿತ್ರ ಲಕ್ಷದ್ವೀಪಕ್ಕೆ ಭೇಟಿ ನೀಡಿದ್ದರ ಬಗ್ಗೆ ದಾಖಲೆಗಳು ದೊರೆಯುತ್ತವೆ. ಆಗಿನಿಂದಲೂ ಇಲ್ಲಿ ಬೌದ್ಧ ಧರ್ಮ ಅಸ್ತಿತ್ವವಿತ್ತು ಎನ್ನಲಾಗುತ್ತದೆ. ಈಗ ಅಸ್ತಿತ್ವದಲ್ಲಿರುವ 35 ದ್ವೀಪಗಳ ಪೈಕಿ 10ರಲ್ಲಿ ಮಾತ್ರ ಮನುಷ್ಯರು ವಾಸವಿದ್ದಾರೆ. ಉಳಿದವುಗಳಲ್ಲಿ ಜನ ವಾಸವಿರಲು ಯೋಗ್ಯ ವಾತಾವರಣಗಳಿಲ್ಲ ಮತ್ತು ಅವೆಲ್ಲವೂ ಅಸಾಧ್ಯ ಎನ್ನುವಷ್ಟು ಚಿಕ್ಕವು. ಇಲ್ಲೆಲ್ಲ ಹವಳದ ದಿಬ್ಬಗಳು ಯಥೇಚ್ಛವಾಗಿ ಕಂಡುಬರುತ್ತವೆ. ಇಲ್ಲಿರುವ ಇತರೆ ದ್ವೀಪಗಳೆಂದರೆ ಬಂಗಾರಾಮ್, ಕಡಮಟ್, ಅಮಿನಿ, ಅಗತಿ, ಮಿನಿಕಾಯ್. 600ಕ್ಕೂ ಹೆಚ್ಚಿನ ತಳಿಯ ಮೀನುಗಳು ಇಲ್ಲಿವೆ. ಲಕ್ಷದ್ವೀಪದ ಮುಖ್ಯ ಆಕರ್ಷಣೆ ಹವಳದ ದಿಬ್ಬಗಳು. ಭಾರತದಲ್ಲಿನ 4 ಬಹುಮುಖ್ಯ ಹವಳದ ದಿಬ್ಬಗಳ ಪೈಕಿ ಇದು ಕೂಡ ಒಂದು. ದಕ್ಷಿಣ ತುದಿಯಲ್ಲಿರುವ ಹವಳದ ದಿಬ್ಬದಲ್ಲಿ ಸುಮಾರು 78 ತಳಿಯ ಹವಳಗಳು ಕಾಣಸಿಗುತ್ತವೆ.
ಇವು ಪ್ರವಾಸಿಗರ ಆಕರ್ಷಣೆಯ ತಾಣಗಳಾಗಿವೆ. ವರ್ಷವಿಡೀ ಇಲ್ಲಿನ ನಿಸರ್ಗ ಸಿರಿಯನ್ನು ಮನಸಾರೆ ಸವಿಯಲು ಪ್ರವಾಸಿಗರು ಲಕ್ಷದ್ವೀಪಕ್ಕೆ ಭೇಟಿ ನೀಡುತ್ತಾರಾದರೂ ಇಲ್ಲಿ ಪ್ರವಾಸ ಕೈಗೊಳ್ಳಲು ಅತ್ಯಂತ ಸೂಕ್ತ ಸಮಯವೆಂದರೆ ಅಕ್ಟೋಬರ್ ತಿಂಗಳಿನಿಂದ ಮೇ ತಿಂಗಳು. ಆದರೆ ಇಲ್ಲಿನ ಪ್ರವಾಸಕ್ಕೆ ಪರ್ಮಿಟ್ ಪಡೆಯುವುದು ಅತ್ಯಗತ್ಯ. ಇದಕ್ಕಾಗಿ ಆನ್ಲೈನ್ನಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಸರ್ಕಾರದ ಇ ಪರ್ಮಿಟ್ ಪೋರ್ಟಲ್ಗೆ ಭೇಟಿ ನೀಡಿದರೆ ವಿವರಗಳು ಲಭ್ಯ. ಪ್ಯಾಕೇಜ್ ಟೂರ್ ಹೊರಟವರಿಗೆ ಇವೆಲ್ಲ ಅಗತ್ಯವಿರುವುದಿಲ್ಲ. ಆರ್ಗನೈಸ್ ಮಾಡಿದವರೇ ಅದರ ವ್ಯವಸ್ಥೆಯನ್ನ ಮಾಡುತ್ತಾರೆ. ಲಕ್ಷದ್ವೀಪದ ಅಪಾರ ಜಲರಾಶಿಯ ನಡುವೆಯೇ ಸಿಂಗ್ ಏರ್ ಸ್ಟ್ರಿಪ್ ಏರೋಡ್ರೋಮ್ ಕೂಡ ನಿರ್ಮಾಣ ಮಾಡಲಾಗಿದೆ. ಇದರ ಹೆಸರು ಅಗತಿ ಏರೋಡ್ರೋಮ್. ಇದು ದೇಶದ ಅತಿ ಚಿಕ್ಕ ವಿಮಾನ ನಿಲ್ದಾಣ ಕೂಡ. ಅನಂತ ಜಲರಾಶಿಯ ನಡುವೆ ವಿಮಾನ ಕೆಳಕ್ಕೆ ಇಳಿಯುವ ದೃಶ್ಯವೇ ಮೈ ನವಿರೇಳಿಸುವಂತಿರುತ್ತದೆ. ಕೇರಳದ ಕೊಚ್ಚಿ ವಿಮಾನ ನಿಲ್ದಾಣದಿಂದ ಇಲ್ಲಿಗೆ ವಿಮಾನದ ವ್ಯವಸ್ಥೆ ಇದೆ. ಕೊಚ್ಚಿಯ ಬಂದರಿನಿಂದಲೂ ಕ್ರೂಸ್ ಮೂಲಕ ಲಕ್ಷದ್ವೀಪವನ್ನ ತಲುಪಬಹುದು. ಮುಂಬೈ ಮತ್ತು ಗೋವಾದಿಂದಲೂ ಹಡಗು ಪ್ರಯಾಣ ಕೈಗೊಳ್ಳಬಹುದು. ಕೊಚ್ಚಿಯಿಂದ 20 ಗಂಟೆ ಪ್ರಯಾಣವಾದರೆ ಗೋವಾದಿಂದ 30 ಗಂಟೆ ಪ್ರಯಾಣ. ಅಂತಾರಾಷ್ಟ್ರೀಯ ಮಾನ್ಯತೆಯಿರುವ ನಾನಾ ಕಂಪನಿಯ ಹಡಗುಗಳು ಇಲ್ಲಿಗೆ ಬರುತ್ತವೆ. ಅಗತಿ ದ್ವೀಪದಲ್ಲಿ ಬಂದಿಳಿದರೆ 1 ಗಂಟೆಯ ಕ್ರೂಸ್ ಪ್ರಯಾಣದ ಮೂಲಕ ಬಂಗಾರಾಮ್ ದ್ವೀಪವನ್ನ ಸೇರಿಕೊಳ್ಳಬಹುದು. ಬಂಗಾರಾಮ್ ದ್ವೀಪವನ್ನ ಪ್ರವಾಸೋದ್ಯಮದ ಉದ್ದೇಶದಿಂದಲೇ ಅಭಿವೃದ್ಧಿಪಡಿಸಲಾಗಿದೆ. ಹಾಗಾಗಿ ಇಲ್ಲಿ ಅನೇಕ ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ಪ್ರವಾಸಿಗರಿಗೆ ವಿಶೇಷ ಸವಲತ್ತುಗಳನ್ನು ಒದಗಿಸುತ್ತವೆ. ಸ್ಫಟಿಕದಷ್ಟು ಸ್ಪಷ್ಟವಾಗಿ ಕಾಣುವ ಬಂಗಾರಾಮ್ ದ್ವೀಪದ ಕಡಲ ಕಿನಾರೆಗಳು ಕ್ಲೀನ್ ಮತ್ತು ನೀಟ್. ಆ ಕಾರಣದಿಂದಲೇ ಸ್ಕೂಬಾ ಡೈವಿಂಗ್ಗೆ ಹೇಳಿ ಮಾಡಿಸಿದ ತಾಣವಾಗಿದೆ. ಹಾಗಾಗಿ ಸಾಹಸ ಪ್ರಿಯರನ್ನು ಈ ದ್ವೀಪ ಕೈಬೀಸಿ ಕರೆಯುತ್ತದೆ. ಸಮುದ್ರದಾಳದಲ್ಲಿ ಹೊಸ ಲೋಕ ಅನಾವರಣಗೊಳ್ಳುವುದು ನಿಶ್ಚಿತ. ಸಮುದ್ರ ಕಿನಾರೆಯ ಉದ್ದಕ್ಕೂ ನಿರ್ಮಿಸಲಾಗಿರುವ ಕೇರಳ ಶೈಲಿಯ ಹಂಚಿನ ಹೊದಿಕೆಯ ರೆಸಾರ್ಟ್ಗಳು, ತೆಂಗಿನ ಮರಗಳ ನಡುವೆ ತೂಗು ಹಾಕಿದ ಉಯ್ಯಾಲೆಗಳು, ಬೀಸುವ ತಂಗಾಳಿಯ ನಡುವೆ ಜೀವನದ ಸಾರ್ಥಕ ಕ್ಷಣಗಳನ್ನ ಕಳೆಯಬಹುದು. ಲಕ್ಷದ್ವೀಪದ ಮೂಲ ಸೌಕರ್ಯಗಳನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುವ ಕಡೆಗೆ ಮಾಲ್ಡೀವ್ಸ್ನಂತಹ ದ್ವೀಪಗಳಿಗೆ ಸರಿಸಾಟಿಯಾಗುವ ರೀತಿಯಲ್ಲಿ ಪ್ರವಾಸಿಗರನ್ನು ಸೆಳೆಯಲು ಸರ್ಕಾರ 1,150 ಕೋಟಿ ರೂಪಾಯಿಗಳ ಹತ್ತಾರು ಯೋಜನೆಗಳನ್ನು ರೂಪಿಸಲಿದೆ ಎಂದು ಇತ್ತೀಚೆಗೆ ಲಕ್ಷದ್ವೀಪಕ್ಕೆ ಭೇಟಿ ನೀಡಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಕಟಿಸಿದ್ದಾರೆ.
द्वीप की सुंदरता को शब्दों में समेटना बहुत मुश्किल है। जो लोग दुनिया के अलग अलग देशों के द्वीपों को देखने जाना चाहते हैं, वहां के समंदर से अभिभूत है, उनसे मेरा आग्रह है कि वो पहले Lakshadweep आकर जरूर देखें।
ಇವುಗಳಲ್ಲಿ ಲಕ್ಷದ್ವೀಪದ ಇಂಟರ್ನೆಟ್ ಸ್ಪೀಡ್ ಹೆಚ್ಚಿಸುವುದು, ಪರಿಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಕೆಲ್ಪನಿ ದ್ವೀಪದಲ್ಲಿ ಆರೋಗ್ಯ ಸೇವಾ ಸೌಲಭ್ಯಗಳನ್ನು ಒದಗಿಸುವುದು ಸೇರಿವೆ. ಅಗತಿಯ ರೆಸಾರ್ಟ್ನಲ್ಲಿ ಕುಳಿತು ಬೆಳಗಿನ ಸೂರ್ಯೋದಯವನ್ನು, ಸಂಜೆಯ ಸೂರ್ಯಾಸ್ತವನ್ನು ಸವಿಯಬಹುದಾದ ಲಕ್ಷದ್ವೀಪ ನಮ್ಮ ದೇಶದ ಮುಕುಟದಲ್ಲಿರುವ ಹೊಳೆಯುವ ಮಣಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಮಾಲ್ಡೀವ್ಸ್ನಂತಹ ವಿದೇಶಿ ಬೀಚ್ಗಳ ಮೇಲಿನ ಮೋಹವನ್ನು ತೊರೆದು ಲಕ್ಷದ್ವೀಪಕ್ಕೆ ಭೇಟಿ ನೀಡುವಂತೆ ಅಮಿತಾಬ್ ಬಚ್ಚನ್, ಸಚಿನ್ ತೆಂಡೂಲ್ಕರ್, ವೀರೇಂದ್ರ ಸೆಹ್ವಾಗ್, ಸಲ್ಮಾನ್ ಖಾನ್ ಅವರಂತಹ ಸೆಲೆಬ್ರಿಟಿಗಳು ಪ್ರವಾಸಿಗರಿಗೆ ಕರೆ ನೀಡಿರುವುದು ಯಥೋಚಿತವಾಗಿದೆ. ಲಕ್ಷದ್ವೀಪದಲ್ಲಿ ಭೇಟಿ ನೀಡಬಹುದಾದ ತಾಣಗಳು: ಅಗತಿ ದ್ವೀಪ, ಕವರತ್ತಿ ದ್ವೀಪ, ಮಿನಿಕಾಯ್ ದ್ವೀಪ, ಬಂಗಾರಾಮ್ ದ್ವೀಪ, ಪಿಟ್ಟಿ ಪಕ್ಷಿಧಾಮ, ಅಮಿನಿ ಬೀಚ್, ಸಮುದ್ರ ಸಂಗ್ರಹಾಲಯ.
ಲಕ್ಷದ್ವೀಪಕ್ಕೆ ಹೋಗುವ ಸೌಕರ್ಯಗಳ ವಿವರ. ಕೊಚ್ಚಿಯಿಂದ ನೇರವಾಗಿ ಲಕ್ಷದ್ವೀಪ ಅಗತ್ಯ ವಿಮಾನ ನಿಲ್ದಾಣಕ್ಕೆ ಪ್ರಯಾಣ. ಕೊಚ್ಚಿ ಅಥವಾ ಗೋವಾ ಮುಂಬೈನಿಂದ ಕ್ರೂಸ್ ಮೂಲಕ ಪ್ರಯಾಣ. ಪ್ರಯಾಣ ವೆಚ್ಚ ಹೀಗಿದೆ. ಕೊಚ್ಚಿಯಿಂದ ಲಕ್ಷದ್ವೀಪಕ್ಕೆ ಹಡಗು ಪ್ರಯಾಣ ದರಗಳು: MV Kavaratti ಮೊದಲ ದರ್ಜೆ 5,000 ರೂಪಾಯಿ, ದ್ವಿತೀಯ ದರ್ಜೆ 2,200 ರೂಪಾಯಿ. MV Arabian C ಮೊದಲ ದರ್ಜೆ 5,000 ರೂಪಾಯಿ, ಎರಡನೇ ದರ್ಜೆ 2,200 ರೂಪಾಯಿ. MV corals ಮೊದಲ ದರ್ಜೆ 4,000 ರೂಪಾಯಿ, ಎರಡನೇ ದರ್ಜೆ 2,500 ರೂಪಾಯಿಗಳು. MV lagoons ಮೊದಲ ದರ್ಜೆ 6,000 ರೂಪಾಯಿ, ದ್ವಿತೀಯ ದರ್ಜೆ 2,500 ರೂಪಾಯಿ. ಕೊಚ್ಚಿಯಿಂದ ವಿಮಾನ ಪ್ರಯಾಣ ದರ 5,500 ರೂಪಾಯಿಗಳು. ಇಲ್ಲಿ ಪ್ರಸ್ತಾಪ ಮಾಡಿದ ದರಗಳು ಕಾಲಕಾಲಕ್ಕೆ ಬದಲಾವಣೆ ಹೊಂದಬಹುದು. ಮೊದಲು ಮಂಗಳೂರಿನಿಂದ ಲಕ್ಷದ್ವೀಪಕ್ಕೆ ನೇರ ಹಡಗಿನ ಸೌಕರ್ಯವಿತ್ತು. ಅದನ್ನು ಕಾರಣಾಂತರದಿಂದ ರದ್ದು ಮಾಡಲಾಗಿತ್ತು. ಈ ಸೌಕರ್ಯವನ್ನು ಮತ್ತೆ ಆರಂಭಿಸುವ ಬಗ್ಗೆ ಸರ್ಕಾರ ಪರಿಶೀಲನೆ ನಡೆಸುತ್ತಿದೆ.